ಮತ್ತು ಇವತ್ತು ನಾವು ಎಲ್ಲರೂ ಭಾಳ ದೇಶದಿಂದ ಕಂಡಂಥ ಕನಸು ನೆನಸಾಗಿದೆ ನಾವು ಸುಮಾರು ಎರಡು ವರ್ಷದಿಂದ ಪ್ರಯತ್ನ ಮಾಡ್ತಾನೆ ಇತ್ತು ನಮ್ಮ ಕಾಳಭೈರವ ಪ್ರತಿಷ್ಠೆ ಆದರೆ ಆದರೆ ಮೂರ್ನಾಲ್ಕು ಸತಿ ಡೇಟ್ ಆಗಿ ಅದು ಪೋಸ್ಟ್ಪೋನ್ ಆಯಿತು ಆದರೆ ಇವತ್ತು ಅದಕ್ಕೆ ಕಾಲ ಮುಹೂರ್ತ ಕೂಡಿ ಬಂದಿದೆ ಭಾಳ ಸುದಿನವಾದ ದಿನ ಕಾಳಭೈರವ ಅಂದರೆ ತಮಗೆಲ್ಲ ಗೊತ್ತೇ ಇದೆ ಭಾಳ ಪವರ್ಫುಲ್ಲ ಹಾಗಾಗಿ ನಮಗೆ ಮತ್ತು ಎಲ್ಲ ಜನತೆಗೆ ಇರೋಕ್ಕಂಥ ನಮ್ಮ ದೇಶಕ್ಕೆ ರಾಜ್ಯಕ್ಕೆ ಇರೋಕ್ಕಂಥ ವಿಧಾನಗಳೆಲ್ಲ ಹೋಗಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ ಮತ್ತು ನಮ್ಮ ಈ ದೇವಸ್ಥಾನ ಶ್ರೀ ಕೈಲಾಸ ವೈಕುಂಠ ಮಹಾಕ್ಷೇತ್ರ ಇದು ಪುರಾತನವಾದ ದೇವಸ್ಥಾನ ಇದು ಆದರೆ ಮತ್ತೆ ಇದನ್ನು ಶ್ರೀ ತಿರುಚಿ ಸ್ವಾಮಿಗಳು ಬಿಡಿಯಿಂದ ತಗೊಂಡು ಅವರು ಅದನ್ನು ಅಭಿವೃದ್ಧಿ ಮಾಡಲಿಕ್ಕೆ ಭಾಳಷ್ಟು ಮಾಡಿದ್ರು ಅದಾದ ನಂತರ ಅವರು ನಾರಾಯಣ ಅವರಿಗೆ ಪೀಠಾ ದರ್ಶನ ಮಾಡಿ ಮತ್ತು ಅವರು ಕೂಡ ಭಾಳಷ್ಟು ಅಭಿವೃದ್ಧಿ ಮಾಡಿದ್ರು ಇಲ್ಲಿ ಭಾಳಷ್ಟು ವಿಗ್ರಹಗಳು ಎಲ್ಲ ಚೆನ್ನಾಗಿತ್ತು ಆದರೆ ಈಗ ಒಂದು ಹನ್ನೆರಡು ವರ್ಷದಿಂದ ನಾವು ಏನಿದ್ದೀವಿ ನಮ್ಮ ಜೊತೆಯಲ್ಲಿ ನಮ್ಮ ಟೀಮು ನಾನಾಗಿರ್ಬೋದು ನರಸಿಂಹನ್ ಸಾರು ನರಸಿಂಹನ್ ಸಾರು ಅವರು ಕಾರ್ಯಾಧ್ಯಕ್ಷರು ರಿಟೈರ್ಡ್ ಡಿಸ್ಟ್ರಿಕ್ಟ್ ಜಡ್ಜು ಮತ್ತು ನಮ್ಮ ಮಾಜಿ ಮೇಯರ್ ಆದ ಹುಚಪ್ನವರು ಅವರು ಉಪಾಧ್ಯಕ್ಷರು ಮತ್ತು ಕೋಶಾಧ್ಯಕ್ಷರಾಗಿ ಶ್ರೀನಿವಾಸ್ ನಮ್ಮ ಹಿರಿಯರಾದ ಅವರು ಮಾಜಿ ಕಾರ್ಪೊರೇಟರು ಬಿ ಡಿ ಎಚ್ ಬಿ ಡಿ ಮೆಂಬರು ಮತ್ತು ವೆಂಕಟೇಶ್ ಕಾರ್ಯದರ್ಶಿ ವಕೀಲರು ಕುಮಾರ್ ಬಾಬುರವರು ಸಹಕಾರ್ಯದರ್ಶಿ ಮತ್ತು ನಮ್ಮ ವಿಶ್ವನಾಥ್ ಅವರು ಮತ್ತು ಇಲ್ಲಿ ನಮಗೆ ಮ್ಯಾನೇಜರಾಗಿ ಮತ್ತು ಅಸ್ಟೆಂಟ್ ಮ್ಯಾನೇಜರಾಗಿ ಕಾತ್ರ ಮತ್ತು ಚಂದ್ರಮೌಳಿ ಎಲ್ಲ ಸ್ಟಾಫು ಅವರು ಕೂಡ ಭಾಳ ಶ್ರಮ ಅದೇ ರೀತಿಯಲ್ಲಿ ಅರ್ಚಕರು ಭಾಳಷ್ಟು ಇಲ್ಲಿ ಭಾಳಷ್ಟು ಪೂಜಾ ಭಾಳ ಪದ್ಧತಿಯಿಂದ ನಡೀತದೆ ಮತ್ತು ನಮಗೆ ಭಕ್ತರು ಅವರೆಲ್ಲ ಸಹಕಾರ ಆಶೀರ್ವಾದ ಮಾಡಿದ್ರಿಂದ ಇವತ್ತು ಈ ದೇವಸ್ಥಾನ ಇಷ್ಟು ಅಭಿವೃದ್ಧಿ ಆಗಿದೆ ಈ ದೇವಸ್ಥಾನ ಆಗಲಿಕ್ಕೆ ನಮ್ಮ ಸೀನವ್ರು ಹೇಳಿದಂಗೆ ನಾವು ಭಾಳಷ್ಟು ಒಂದು ಹನ್ನೆರಡು ವರ್ಷ ಭಾಳ ಎಲ್ಲರೂ ಶ್ರಮಪಟ್ಟು ಇವತ್ತು ಈ ಮಟ್ಟಕ್ಕೆ ಮಾಡಿದ್ದೀವಿ ಅದಕ್ಕೆ ಇನ್ನೂ ಭಾಳಷ್ಟು ಕೆಲಸ ಇದೆ ಭಾಳಷ್ಟು ಅಭಿವೃದ್ಧಿನೂ ಆಗಿದೆ ಇನ್ನೂ ಆಗುವಂಥದ್ದಿದೆ ಅದಕ್ಕೆ ಭಾಳಷ್ಟು ಜನ ಈಗ ಮುಂದೆ ಬರ್ತಾ ಇದ್ದಾರೆ ನಾವು ಕೂಡ ದೇವಸ್ಥಾನದ ಕಾರ್ಯದಲ್ಲಿ ಕೈ ಮಾಡ್ತೀವಿ ಅಂತ ಕ ನಾವು ಜೊತೆಗೂಡ್ತೀವಿ ಅಂತ ಹಾಗಾಗಿ ಇಂಥ ಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ ನಾವು ಬೆಳಗ್ಗೆ ಅಂದ್ಕೊಂಡು ನೋಡಿದ್ರೆ ಏನು ಜನ ಬರ್ತಾರೋ ಇಲ್ಲ ಅಂತ ಆದರೆ ಅದಾದಮೇಲೆ ಭಾಳ ಶಕ್ತಿ ಏನು ಅನ್ನೋದು ಅವ್ರು ದೇವ್ರು ತೋರಿಸ್ಬಿಡಿಯಲ್ಲಿ ನಮ್ಮ ಕಾಳಭೈರವ ಆಕರ್ಷಣೆ ಭಾಳ ಊಟ ಅಂತೂ ಇನ್ನೂ ಮುಗಿತಾನೇ ಇಲ್ಲ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು ನಾವು ನಿರಂತರ ನಡಿತಾನೇ ಇದೆ ಭಾಳಷ್ಟು ಅದೂರಿಯಾಗಾಯಿತು ಮತ್ತು ಬೇರೆ ಬೇರೆ ಜಿಲ್ಲೆಗಳಿಂದ ಎಲ್ಲ ಸಂಘಟನೆಗಳು ರೈತ ಸಂಘಟನೆ ಇರ್ಬೋದು ನಮ್ಮ ರೈತ ಸಂಘಟನೆ ಮುಖಂಡರೆಲ್ಲ ಬಂದಿದ್ದಾರೆ ಮತ್ತು ವಿದ್ಯಾರ್ಥಿ ನಾಯಕರುಗಳು ಭಾಳಷ್ಟು ಜನ ಬಂದಿದ್ದಾರೆ ಅದೇ ರೀತಿಯಲ್ಲಿ ಇವತ್ತು ನಮ್ಮ ಈ ಕಾಳಬೈರ ವಿಗ್ರಹನ ಒಬ್ಬ ಮಾಜಿ ವಿದ್ಯಾರ್ಥಿ ನಾಯಕರಾದ ದಿವಾಕರ್ ಅವ್ರ ಕುಟುಂಬದವರು ಮಾಡಿದ್ದಾರೆ ಅವರು ಕೂಡ ಬಂದಿದ್ದರು ಮತ್ತು ಎಲ್ಲದಕ್ಕಿಂತ ಮುಖ್ಯ ಅಂದರೆ ಇವತ್ತು ನಮಗೆ ನಿರ್ಮಲಾನಂದ ಸ್ವಾಮಿಯವ್ರು ಬರ್ತಾರೋ ಇಲ್ಲವಂತಿತ್ತು ಯಾಕೆಂದರೆ ಅವರು ಇದು ಪ್ರಧಾನ ದೇವರು ನಮಗೆ ಆದಿಚುಂಚನಗಿರಿಯಲ್ಲಿ ಆದಿಚುಂಚನಗಿರಿ ಮಹಾಕ್ಷೇತ್ರ ಸಂಸ್ಥಾನದ ಅವರು ಪೀಠಾಧ್ಯಕ್ಷರು ಪರಮ ಪೂಜ್ಯ ಜಗದ್ಗುರುಗಳಾದ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಯವರು ಮತ್ತು ನಮ್ಮ ಬೆಂಗಳೂರು ಶಾಖಾ ಮಟ್ಟದ ಕಾರ್ಯದರ್ಶಿಗಳಾದ ಶ್ರೀ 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 ಪರಮಗುರು ನಮ್ಮ ಸ್ವಾಮಿನಾಥ ಸ್ವಾಮೀಜಿರವರು ಮತ್ತು ಕಾಶಿಯವರಿಂದ ಒಬ್ಬ ಸ್ವಾಮೀಜಿಯರವರು ಕಾಶಿ ದೇವಸ್ಥಾನದವರು ಬಂದರು ಪ್ರಧಾನ ಅರ್ಚಕರು ಪ್ರಧಾನ ಅರ್ಚಕರು ಅವರು ಕಳೆದ ಬಾರಿ ದೇವಸ್ಥಾನಕ್ಕೆ ಯಾರೋ ಕರ್ಕೊಂಬಂದರು ನಾವು ಕರೆದು ಸ್ವಾಮಿ ದಯವಿಟ್ಟು ಬರಬೇಕು ಅಂತ ಆಯಿತು ನೋಡ್ತೀನಿ ಪ್ರಯತ್ನ ಮಾಡ್ತಿದ್ರು ಆದರೆ ಇವತ್ತು ಅವರು ಕೂಡ ಬಂದರು ಮತ್ತು ಎಲ್ಲ ಭಕ್ತರು ಕೆಲವ್ರಿಗೆ ನಮ್ಮ ಅವರೇ ಬಂದು ಹೇಳ್ತಾರೆ ಸರ್ ನಾವು ಹೋಗ್ಲಿಕ್ಕೆ ಇಷ್ಟ ಇಲ್ಲ ಇಲ್ಲೇ ಕುತ್ಕೊಂಡ್ಬಿಡೋಣ ಅಂತಿದ್ದೀವಿ ಅಂತ ಹಾಗಾಗಿ ಭಕ್ತರು ಅಷ್ಟೇ ಅಲ್ಲ ನಮ್ಮ ನಿರ್ಮಲ ಸ್ವಾಮೀರವರು ಫಸ್ಟು ನೋಡ್ತೀನಿ ಹತ್ತು ನಿಮಿಷ ಬಂದು ಹೋಗ್ತೀನಿ ಬ್ಯುಸಿ ಇದ್ದೀನಿ ಹಾಗೆ ಹೀಗೆ ಅಂತ ಅವ್ರ ಪಾಪ ಭಾಳಷ್ಟು ಬ್ಯಿ ಇತ್ತು ಅವ್ರೇನೋ ದೇವಸ್ಥಾನ ಹೇಗೆ ಅಂತ ಗೊತ್ತಾಯ್ತು ಹೇಳೋ ಗೊತ್ತಿಲ್ಲ ಬಂದ ಮೇಲಂತೂ ಎಷ್ಟು ಖುಷಿಯಾದರೂ ಅಂದರೆ ಭಾಳಷ್ಟು ಪ್ರವಚನ ಮಾಡಿದ್ರು ನಾನು ಮತ್ತೊಂದು ಸತಿಗೆ ಬರ್ತೀನಿ ಅಂದ್ರೆ ಸ್ವಾಮಿನಾಥ ಸ್ವಾಮೀಜಿ ಅಂತೂ ನಾನು ಫುಲ್ ಇರ್ತೀನಿ ಅಂತ ಮೂರು ಗಂಟೆಗಳ ಕಾಲ ಅವರು ಮತ್ತು ಕಾಶಿ ಸ್ವಾಮಿಗಳಿದ್ದರು ಹಾಗಾಗಿ ಇದು ನಮ್ಮ ಪುಣ್ಯ ಎಲ್ಲರೂ ಕೂಡ ನಾವತ್ತು ಕಷ್ಟ ಬಿದ್ದು ಮಾಡಿದ್ದಕ್ಕೆ ಇವತ್ತು ಒಂದು ಸಾರ್ಥಕ ಆಗಿದೆ ಹಾಗಾಗಿ ನೀವು ಕೂಡ ನಮ್ಮ ಜೊತೆಯಲ್ಲಿ ಮಾಧ್ಯಮದವರು ಭಾಳ ಹತ್ತು ಹತ್ತು ಹನ್ನೆರಡು ವರ್ಷಗಳಿಂದ ಭಾಳ ಸಹಕಾರ ಮಾಡಿ ಪ್ರಚಾರ ಮಾಡ್ತೀರ ಆದರೂ ಈ ದೇವಸ್ಥಾನ ಇನ್ನೂ ಪ್ರಚಾರ ಆಗಬೇಕಾಗಿತ್ತು ಯಾಕೆಂದರೆ ಇದು ಸ್ವಲ್ಪ ಒಳಗಡೆ ಇರೋದ್ರಿಂದ ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ ಬಂದು ನೋಡ್ಬಿಟ್ಟು ಆಶ್ಚರ್ಯ ಬೀಳ್ತಾರೆ ಇಂಥ ದೇವಸ್ಥಾನ ಇದೆಯಾ ಅಂತ ಹಾಗಾಗಿ ನಿಮ್ಮ ಸಹಕಾರ ನಮಗೆ ಬೇಕು ಇನ್ನೂ ಮುಂದಕ್ಕೆ ಈ ದೇವಸ್ಥಾನ ಭಾಳಷ್ಟು ಯಾಕೆಂದರೆ ಇಂಥ ಒಂದು ದೇವಸ್ಥಾನಗಳು ತಮಿಳ್ನಾಡಲ್ಲಿ ಕೆಲವು ಕಡೆ ಬಿಟ್ಟರೆ ನಮ್ಮ ಕರ್ನಾಟಕದಲ್ಲಿ ಭಾಳ ಕಡಿಮೆ ಅದರಿಂದ ಇದೆಲ್ಲ ಈ ನೀವೆಲ್ಲ ನೋಡಿರ್ಬೋದು ಇದೆಲ್ಲ ಸ್ವಲ್ಪ ತೋರಿಸ್ಬೇಕು ನೀವು ಸೀಲಿಂಗಲ್ಲಿ ಚಿತ್ರಕಲೆಗಳು ನಮ್ಮ ತಮಿಳ್ನಾಡು ಪ್ರಸಿದ್ಧಿಯಾದ ವಿಶ್ವವಿಖ್ಯಾತ ಚಿತ್ರಗಾರರು ತಂಜಾವೂರಿನವರು ಮತ್ತು ಸೀರ್ಗಾಳಿರೋರು ಭಾಳಷ್ಟು ಪಾಪ ಸುಮಾರು ಎರಡು ವರ್ಷ ಕಷ್ಟವಿದ್ದು ಅವ್ರಿಗೆ ಇಟ್ಕೊಂಬರೋದೇ ಕಷ್ಟ ಮತ್ತು ಈ ಕಲೆ ಇದೆಯಲ್ಲ ಭಾಳ ಕಷ್ಟ ನೀವು ಬೇಕಾದ್ರೆ ನೆಲದಲ್ಲಿ ಹಾಕ್ಬೋದು ಗೋಡೆಯಲ್ಲಿ ಹಾಕ್ಬೋದು ತೆತ್ಕೊಂಡಾಗ ಬರೀಬೇಕು ಅದು ಅಷ್ಟು ಪರ್ಫೆಕ್ಟಾಗಿ ಬಂದಿದೆ ಎಲ್ಲನೂ ಹಾಗಾಗಿ ಅವರು ಕೂಡ ಮಾಡಿದ್ರು ಅದು ಭಾಳ ಖರ್ಚಾಗತ್ತೆ ಆದರೂ ನಾವು ಬಿಡಲಿಲ್ಲ ಎಲ್ಲರೂ ಸೇರಿ ಏನೇ ಆಗಲಿ ಮಾಡಲೇಬೇಕು ಅಂತ ಮಾಡಿಸಿದ್ವಿ ಈಗ ಜನರು ಹೇಳ್ತಾರೆ ಇಲ್ಲ ಭಾಳ ಚೆನ್ನಾಗಾಗಿದೆ ಈ ಥರ ಇದು ಬೇಕಾಗಿತ್ತು ಹಾಗಾಗಿ ಈ ದೇವಸ್ಥಾನದ ಇನ್ನೂ ಪ್ರಚಾರ ಆಗಬೇಕಾದ್ರೆ ನಿಮ್ಮೆಲ್ಲರೂ ಸಹಕಾರ ಕೂಡ ಅತ್ಯಗತ್ಯ ನಮ್ಮಲ್ಲಿ ವೈಕುಂಠ ಕಾಶಿಗೆ ಸುಮಾರು ತಾವೆಲ್ಲ ನೋಡಿದ್ದೀರಾ ಇಲ್ಲಿ ಭಾಳಷ್ಟು ಜನ ಹಳಬರು ಇದ್ದೀರಾ ಸುಮಾರು ಎರಡು ಲಕ್ಷ ಜನ ವೈಕುಂಠ ಕಾಶಿ ಸುಮಾರು ಮೂರು ರ್ಯಾಂಪ್ ಆಗ್ತೀವಿ ಕಂಟಿನ್ಯೂಸ್ ಟ್ವೆಂಟಿ ಫೋರ್ ಅವರ್ಸು ಇರ್ತಾರೆ ಮತ್ತು ಶಿವರಾತ್ರಿ ಅದೇ ರೀತಿ ಮತ್ತು ಇತ್ತೀಚೆಗೆ ನಮ್ಮಲ್ಲಿ ಎಲ್ಲ ಪೂಜೆಗಳು ಸ್ಟಾರ್ಟ್ ಆಗಿದೆ ಈಗ ಗಿರಿಜಾ ಕಲ್ಯಾಣ ಶ್ರೀನಿವಾಸ ಕಲ್ಯಾಣ ವಾರ್ಷಿಕ ಹಾಂ ಸತ್ಯನಾರಾಯಣ ಸತ್ಯನಾರಾಯಣ ಪೂಜೆ ನಿಲ್ಸಿದ್ದು ಅದು ಪ್ರಾರಂಭ ಆಗ್ತಾಯಿದೆ ಮತ್ತು ಎಲ್ಲ ಭಾಳಷ್ಟು ಪದ್ಧತಿಯಿಂದ ನಮ್ಮ ಅರ್ಚಕರು ಮಾಡ್ತಾಯಿದ್ದಾರೆ ಹೀಗಾಗಿ ಮದುವೆಗಳು ಇಲ್ಲಿ ವಿಶೇಷ ನೀವು ಸುಮಾರು ಐವತ್ತು ವರ್ಷದಿಂದ ವರ್ಷಕ್ಕೆ ನೂರಿಂದ ನೂರಿಪ್ಪತ್ತು ಮದುವೆ ಆಗುತ್ತೆ ಆ ಮದುವೆಗಳಲ್ಲಿ ಮೂರ್ನಾಲ್ಕು ತಲೆಮಾರುಗಳಾಗಿದ್ದಾರೆ ಯಾಕೆಂದರೆ ಚೆನ್ನಾಗಿ ಅವ್ರು ಚೆನ್ನಾಗಿದ್ದೀವಿ ಅಂತ ತಂದೆ ತಾಯಿ ಮಗ ಮೊಮ್ಮಗ ಎಲ್ಲರೂ ಆಗಿದ್ದಾರೆ ಮತ್ತು ಇಲ್ಲಿ ವಿಶೇಷ ಇನ್ನೊಂದೇನೆಂದರೆ ಶ್ರೀ ಕೈಲಾಸ ವೈಕುಂಠ ಮಹಾಕ್ಷೇತ್ರ ಅಂತ ತಿರ್ಚಿ ಸ್ವಾಮಿಗಳ ಹೆಸರು ಅದೇ ಯಾಕೆಂದರೆ ಇಲ್ಲಿ ವಿಷ್ಣು ಮತ್ತು ಶಿವ ಪಕ್ಕಪಕ್ಕ ಗರಬ್ಗುಡಿಯಲ್ಲೇ ಇದ್ದಾರೆ ಅದು ಭಾಳ ವಿರಳ ಯಾಕೆಂದರೆ ಒಂದು ಪ್ರಾಂಗಣದಲ್ಲಿರ್ತಾರೆ ಪಕ್ಪಕ್ಕ ಗರಬ್ ಗುಡಿಯಲ್ಲಿ ಭಾಳ ವಿರಳ ಅಂಥದ್ರಲ್ಲಿ ಇಲ್ಲಿದೆ ನಮ್ಮಲ್ಲಿ ವಿಷ್ಣು ಭಕ್ತರು ಶಿವಭಕ್ತರು ಎಲ್ಲ ಭಾಳ ಭಕ್ತಿಯಿಂದ ಭಾಗವಹಿಸಿ ಪಾಪ ಎಲ್ಲ ಕಷ್ಟ ಬಿ ಈ ದೇವಸ್ಥಾನ ಎಷ್ಟು ಆಗಿದೆ ಅದರಿಂದ ನಿಮ್ಮೆಲ್ಲರ ಸಹಕಾರನೂ ಕೋರ್ತಾ ಈ ದೇವಸ್ಥಾನ ಇನ್ನೂ ಒಂದು ಒಳ್ಳೆಯ ದೇವಸ್ಥಾನ ಆಗಲಿ ಅಂತ ನಾನು ಬಯಸ್ತೀನಿ ಈಗ ತಮ್ಮನ್ನು ನಮ್ಮ ಮಾಜಿ ಮೇಯರದ ಕೊಡ್ತಾರೆ ಆಮೇಲೆ ಸಿನಣ್ಣವರು ಗೌರವ ಸ್ಥಾನ ಆ ಗೌರವ ಸ್ಥಾನ ಬಂದಿದ್ದೀವಿ ಅವ್ರು ಹೇಳಿರೋದೇ ನಾವು ಹೇಳಬೇಕು ದಯವಿಟ್ಟು ನಿಮ್ಮೆಲ್ಲರ ಆಶೀರ್ವಾದ ದೇವಸ್ಥಾನದ ಮೇಲೆ ಇರ್ತೀವಿ ಪ್ರಚಾರ ಕೊಡಿ ಎಲ್ಲರಿಗೂ ಪ್ರಚಾರ ಕೊಡಿ ನಮ್ಮ ಜೊತೆ ಎಲ್ಲ ಬಹಳಷ್ಟು ಶ್ರಮಿಸಿದ್ದಾರೆ ನಮ್ಮ ಕಾರ್ಯಾಧ್ಯಕ್ಷರಾದ ಸಾರು ರಿಟೈರ್ಡ್ ಡಿಸ್ಟ್ರಿಕ್ಟ್ ನ್ಯಾಯಾಧೀಶರು ಮತ್ತು ಹುಚ್ಚನವರು ಮಾಜಿ ಮೇಯರ್ ಉಪಾಧ್ಯಕ್ಷರು ಅವರು ಕಾರ್ಯಾಧ್ಯಕ್ಷರು ಹಾಗೂ ಶ್ರೀನಿವಾಸರವರು ನಮ್ಮ ಕೋಶಾಧ್ಯಕ್ಷರು ಅವರು ಮಾಜಿ ಕಾರ್ಪೊರೇಟ್ರು ಮತ್ತು ಪಿ ಡಿ ಮೆಂಬರು ಮತ್ತು ಕುಮಾರ್ ಬಾಬುರವರು ಅವರು ಸಹ ಕಾರ್ಯದರ್ಶಿಗಳು ಮತ್ತು ವೆಂಕಟೇಶ್ ಅವರು ವಕೀಲರು ಅವರು ಕಾರ್ಯಾದರ್ಶಿಗಳು ಮತ್ತು ಅಷ್ಟೇ ನಮ್ಮ ಎಲ್ಲ ಅರ್ಚಕರು ಬಹಳ ಅಚ್ಚುಕಟ್ಟಾಗಿ ಪೂಜೆ ನಡೆಸ್ಕೊಂಡು ಬಂದಿರೋದ್ರಿಂದ ಇವತ್ತು ಈ ದೇವಸ್ಥಾನ ಇಷ್ಟೊಂದು ಚೆನ್ನಾಗಿದೆ ಅದ್ರ ಜೊತೆಗೆ ಭಕ್ತರು ಹೇಳಿದ್ರು ಬೋಧಕಿ ಬೋಧಕ ಅನ್ಯ ಸಾಧನೆಗೆ ಹೋಗಿ ಸಾಕ್ಷಾತ್ ಮೋಕ್ಷ ಸಾಧನ ನಮ್ಮ ಒಟ್ಟು ಬದುಕಿನ ಉದ್ದೇಶ ಏನು ಮೋಕ್ಷ ಮೋಕ್ಷ ಅಂತ ಬಿಡುತ್ತೆ ಯಾವ್ದಕ್ಕೂ ಬಿಡುಗಡೆ from the birth and death cycle. Cessation of the birth and death cycle is the mukti mukti. That is called liberation. You will not go there. I am telling you that if you want to understand the question, I am here to help you. I can make you understand. Start with this. So this may be difficult. Both of them are, <laughs> <Both> are <hard>. <laughs> and <laughs>

ma io la paesana mi ha detto non è vero ma è vero ma è vero ma